ಇಪ್ಪತ್ತೇಳು ವರ್ಷಗಳ ನಂತರ ದೆಹಲಿಯಲ್ಲಿ bjp ಅಧಿಕಾರಕ್ಕೆ ಬರ್ತಿದೆ. ಈ ಬಗ್ಗೆ ಮಾತನಾಡಲು ct ravi ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಇಪ್ಪತ್ತೇಳು ವರ್ಷಗಳ ನಂತರ bjp ಅಧಿಕಾರಕ್ಕೆ ಬರ್ತಿದೆ, ಈ ಬಗ್ಗೆ ಮೊದಲಿಗೆ ಏನು ಹೇಳ್ತೀರಾ?
ಅತ್ಯಂತ ಸಂತೋಷ ಆಗಿದೆ. ದೆಹಲಿ ಜನತೆಗೆ ಧನ್ಯವಾದ ಹೇಳಕ್ಕೆ ಬಯಸ್ತೇನೆ. ದೆಹಲಿಯ ಕಾರ್ಯಕರ್ತರಿಗೆ, ನಮ್ಮ ನಾಯಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಮಗೆ ಯಾವಾಗಲೂ ಒಂದು ಕೊರಗಿತ್ತು, ದೀಪದ ಬುಡ ಯಾಕೆ ಕತ್ತಲಾಗಿದೆ ಅಂಥೇಳಿ. ನಾವು ರಾಷ್ಟ್ರ ಗೆಲ್ತಾ ಇದ್ದೀವಿ, ಆದರೆ ದೆಹಲಿನಲ್ಲಿ ಯಾಕೆ ಸೋಲ್ತಾ ಇದ್ದೀವಿ ಅನ್ನೋ ಕೊರಗು ಕಾಡ್ತಾ ಇತ್ತು. ಅದನ್ನು ನಿವಾರಿಸುವ ಕೆಲಸ ನಡೆ ನಡೆದಿದೆ. ಅದಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಸರ್, ದೆಹಲಿಯಲ್ಲಿ ಈ ಬಾರಿ ಅಧಿಕಾರಕ್ಕೆ ಬರಲು ಏನು ಕಾರಣ ಮತ್ತು arvind kejriwal ಸೋಲಕ್ಕೆ ಏನು ಕಾರಣ ಸರ್?
ನೋಡಿ, arvind kejriwal ಒಬ್ಬರು ಸುಳ್ಳುಗಾರರು. ಪ್ರಾಮಾಣಿಕತೆಯ ಸೋಗಿನಲ್ಲಿ ಭ್ರಷ್ಟಾಚಾರ ನಡೆಸಿದರು. ಸರಳತೆಯ ಹೆಸರಿನಲ್ಲಿ ಶ್ರೀಮಂತಿಕೆಯ ದರ್ಪವನ್ನು ತೋರಿಸಿದರು. ವಿನಯದ ಹೆಸರಿನಲ್ಲಿ ಅಹಂಕಾರದ ಮಾತನಾಡಿದ್ರು. ಅದು aamaadmi party ಮತ್ತು ಅರವಿಂದ್ arvind kejriwalಗೆ ಮುಳುವಾಯಿತು. ವಿಶ್ವಾಸದ ಹೆಸರಿನಲ್ಲಿ ತನ್ನ ಜೊತೆಗಿದ್ದವ್ರನ್ನೇ ಮುಗಿಸಿ ವಿಶ್ವಾಸಘಾತ ಮಾಡಿದ್ರು. ಭಾರತೀಯ ಜನತಾ ಪಾರ್ಟಿ ಬಗ್ಗೆ ದೆಹಲಿ ಜನ ವಿಶ್ವಾಸ ಇಟ್ ಮುಂಚೆನೂ ಇಟ್ಟಿದ್ರು, ಈಗಲೂ ಇಟ್ಟಿದ್ದಾರೆ. ನಿರಂತರವಾಗಿ ಪಾರ್ಲಿಮೆಂಟಿಗೆ ನಮಗೆ ಓಟ್ ಹಾಕ್ತಾಯಿದ್ರು. ಅಸೆಂಬ್ಲಿನಲ್ಲಿ ನಾವು ಸೋಲ್ತಾ ಇದ್ವಿ. ಆದರೆ ಈ ಸರಿ ಯಾಕೆ ಸೋಲ್ತಾ ಇದ್ದೀವಿ ಅನ್ನೋ ಕಾರಣದ ಹುಡುಕಾಟ ನಡೆಸಿ, ಹೇಗೋ ನಡೆಯುತ್ತೆ, ಯಾರನ್ನ ಹಾಕಿದ್ರೂ ಗೆಲ್ದು ಬಿಡ್ತೀವಿ ಅನ್ನುವಂಥ ಮನೋಭಾವನೆಯಿಂದ ಹೊರಗೆ ಬಂದ್ವಿ. ಜನರ ನಡುವೆ ಯಾರಿದ್ದಾರೆ ಅನ್ನೋರನ್ನ ಗುರುತಿಸಿ ಅವ್ರನ್ನ ಅಭ್ಯರ್ಥಿ ಮಾಡಿದ್ವಿ. ಕಾರ್ಯಕರ್ತರನ್ನ ಒಗ್ಗೂಡಿಸೋ ಕೆಲಸ ಮಾಡಿದ್ವಿ. ಇದರೆಲ್ಲದರ ಒಟ್ಟು ಪರಿಣಾಮ ಭಾರತೀಯ ಜನತಾ ಪಾರ್ಟಿ ಗೆಲ್ಲೋದಕ್ಕೆ ಸಾಧ್ಯ ಆಯಿತು.
ಮೋದಿಯವರಿಗೆ ಸವಾಲು ಹಾಕಿದಂತಹ arvind kejriwal ಮಾಜಿ ಸಿ ಎಂ ಆಗಿದ್ದ ಅವರೇ ಈ ಈ ಬಾರಿ ಸೋತಿರೋಂಥದ್ದು, ಎರಡು ಬಾರಿ ಗೆದ್ದಂಥವರು ಈ ಬಾರಿ ಸೋತಿದ್ದಾರೆ ಸರ್.
ನೋಡಿ, ನಮ್ಮ ಜನ ಅಹಂಕಾರವನ್ನು ಒಪ್ಕೊಳ್ಳಲ್ಲ, ಮತ್ತು ವಿನಯದ ಹೆಸರಿನಲ್ಲಿ ತೋರಿಸುವ ಅಹಂಕಾರವನ್ನು, ದರ್ಪವನ್ನು ಸ್ವೀಕಾರ ಮಾಡಲ್ಲ. ಅವ್ರು ಹೇಳಿದರು, ಈ ಜನ್ಮದಲ್ಲ ಮುಂದಿನ ಜನ್ಮದಲ್ಲೂ ಸಾಧ್ಯ ಇಲ್ಲ ಅಂತ ಹೇಳಿದರು. ಜನರಿಗೆ ಅನ್ನಿಸ್ತು ಇದು ಅಹಂಕಾರದ ಪರಮಾವಧಿ ಅಂತ. ಮತ್ತು ಮುಖವಾಡ ಎಷ್ಟು ದಿನ ನಡೆಯುತ್ತೆ, ಮುಖವಾಡ ಕಳಚಿ ಬಿತ್ತು.
ಸರ್, ಅದೇ ರೀತಿ congress ಕೂಡ ಝೀರೋ ಇದಕ್ಕೆ ಬಂದಿರೋದು, ಯಾಕೆಂದ್ರೆ ಅವ್ರು ಸಾಕಷ್ಟು ಪ್ರಯತ್ನ ಪಟ್ಟು ಈ ಬಾರಿ ಆದರೂ ಅಧಿಕಾರದಲ್ಲಿ ಬರಬೇಕು ಅಂತ, ಬಟ್ ಝೀರೋ ಆಗಿರೋವಂಥದ್ದು.
ಹ್ಞೂ ಈ ಕರ್ನಾಟಕದಿಂದಲೂ ಕೆಲವರು ಸೂಟ್ಕೇಸೆಲ್ಲ ಇಟ್ಕೊಂಡು ಹೋಗಿದ್ರು, ಗ್ಯಾರಂಟಿ ಅಂಬಾಸಿಡರ್ ಅಂತ ಹೋಗಿದ್ರು. ಮತ್ತು ಕೆಲವು ಪತ್ರಿಕೆಗಳು, ಟಿ ವಿಯವರು ಅವ್ರು ಹೋಗಿದ್ದನ್ನೇ ದೆಹಲಿಯಲ್ಲಿ ಸಂಚಲನ ಅಂತ ಬಿಂಬಿಸಿದರು. ಶೂನ್ಯ ಸಂಪಾದನೆ ಸಂಚಲನ. ಆ ಪಕ್ಷ ಯೋಚನೆ ಮಾಡಬೇಕು. ನೀ ನೀತಿ, ನೇತೃತ್ವ, ನಿಯತ್ತು ಮೂರು ಇಲ್ಲದೆ ಇದ್ದರೆ ಜನರ ವಿಶ್ವಾಸ ಗಳಿಸೋಕ್ಕಾಗಲ್ಲ. ಜನರ ವಿಶ್ವಾಸ ಗಳಿಸ್ಬೇಕು ಅಂದರೆ ನೀತಿಯೂ ಇರಬೇಕು, ನೇತೃತ್ವವೂ ಇರಬೇಕು, ನಿಯತ್ತು ಇರಬೇಕು. ನೀತಿ, ನೇತೃತ್ವ, ನಿಯತ್ವ ಮೂರು ಇಲ್ಲದೆ ಇದ್ದರೆ ಹೆಂಗೆ ಗೆಲ್ಲಕ್ಕಾಗತ್ತೆ?
ಸರ್, ಫ್ರೀ ಬೀಸು ಗ್ಯಾರಂಟಿಗಳ ಮೂಲಕ ಚುನಾವಣೆಗೆ ಹೋದಂಥವ್ರು, ಬಟ್ ಈಗ ಮೋದಿ ಅವರನ್ನ ನಂಬಿ ಓಟ್ ಹಾಕಿದ್ದಾರೆ, ಈ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ನಾವೇನಂದರೆ ಗ್ಯಾರಂಟಿಗೆ ಅದೊಂದು ತಾತ್ಕಾಲಿಕ, ಚುನಾವಣೆ ಮೇಲೆ ತಾತ್ಕಾಲಿಕ ಪರಿಣಾಮನ ಬೀರುತ್ತೆ, ಬೀರಿದೆ. ಆದರೆ ಹಾಗಂತ ಬದುಕು ಬದಲಾಯಿಸುವ ಯೋಜನೆಗಳನ್ನು ಕೈ ಬಿಡಬಾರ್ದು, ಮೂಲಸೌಕರ್ಯದ ಅಭಿವೃದ್ಧಿಗೆ ಒತ್ತು ಕೊಡೋದನ್ನು ನಿಲ್ಲಿಸಬಾರ್ದು. ಇಲ್ಲಿ ಕರ್ನಾಟಕದಲ್ಲಿ ಏನಾಗ್ಬಿಟ್ಟಿದೆ, ಮೂಲಸೌಕರ್ಯ ಅಭಿವೃದ್ಧಿ ಯೋಜನೆಗಳನ್ನೆಲ್ಲ ಬದಿಗೊತ್ತಿ ಬರೀ ಗ್ಯಾರಂಟಿಯನ್ನು ಹಿಡ್ಕೊಂಡಿದ್ದಾರೆ. ಆ ಗ್ಯಾರಂಟಿಯಲ್ಲೂ ಭ್ರಷ್ಟಾಚಾರ ನಡೆಸ್ತಾ ಇದ್ದಾರೆ. ಭ್ರಷ್ಟ ಆಡಳಿತ ಗ್ಯಾರಂಟಿ ಕೊಟ್ಟು ಮುಚ್ಚಾಕಕ್ಕಾಗಲ್ಲ. ಈಗ ಇಲ್ಲಿ ಕರ್ನಾಟಕದಲ್ಲಿ congress ಮಾಡ್ತಿರೋದು, ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ ಅಂತ ಮಾಡಬಾರ್ದು ಭ್ರಷ್ಟಾಚಾರ ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ ಒಂದು ಪ್ಲಾನ್ ಸ್ಯಾಂಕ್ಷನಿಗೆ ಅಡಿಗೆ ನೂರು ರೂಪಾಯಿ ಕೊಡಬೇಕು, ಲಂಚ ಲಂಚ. ಇದು ಗ್ಯಾರಂಟಿ ಭಾಗನಾ ಹೇಳಿ? ಗ್ಯಾರಂಟಿ ಭಾಗನಾ? ಕಳೆದ ಎರಡು ತಿಂಗಳಿಂದ ಈ ಖಾತೆ ಇಲ್ಲದೆ ರಿಜಿಸ್ಟ್ರೇಷನ್ನೇ ಆಗ್ತಿಲ್ಲ. ಎರಡು ತಿಂಗಳಿಂದ ಸಫರ್ ಪಡ್ತಾ ಇದ್ದಾರೆ. ಯಾವುದೇ ಅಧಿಕಾರಿ ಕೇಳಿ ನಾನು ದುಡ್ಡು ಕೊಟ್ಟು ಬಂದಿದ್ದೀನಿ ಅಂತ ದುಡ್ಡು ಮಾಡೋಕ್ಕೆ ಹೊರಟಿದ್ದಾನೆ ಓಪನ್ ಆಗಿ. ಹಾಗಿದ್ದಾಗ ಜನ ಯಾಕೆ ಒಪ್ಕೊಳ್ತಾರೆ ಹೇಳಿ? ಯಾಕೆ ಒಪ್ಕೊಳ್ತಾರೆ?
ದೆಹಲಿಯಲ್ಲಿ ಈಗ ಸಿ ಎಂ ಯಾರಾಗ್ಬೋದು ಅನ್ನೋದು, ಯಾಕೆಂದರೆ ನೀವು ಕೂಡ ಅಲ್ಲೆಲ್ಲ ಪ್ರಚಾರಕ್ಕೆಲ್ಲ ಹೋಗಿದ್ರಿ, ಯಾರಾಗ್ಬೋದು ಅನ್ನೋ ನಿಮ್ಮ ನಿರೀಕ್ಷೆ ಸರ್?
ಪಾರ್ಲಿಮೆಂಟ್ರಿ ಬೋರ್ಡು, ಪಕ್ಷದ ಪಾರ್ಲಿಮೆಂಟ್ರಿ ಬೋರ್ಡು ನಿರ್ಣಯ ಮಾಡುತ್ತೆ. ಶಾಸಕಾಂಗ ಪಕ್ಷದ ಸಭೆ ಕರೆದು ಅಭಿಪ್ರಾಯ ಸಂಗ್ರಹಿಸಿ ಪಾರ್ಲಿಮೆಂಟ್ರಿ ಬೋರ್ಡ್ನಲ್ಲಿ ನಿರ್ಣಯ ಮಾಡ್ತಾರೆ. ಯಾಕೆಂದರೆ ಈ ಬಾರಿ ನಾವು ದೆಹಲಿನಲ್ಲಿ ಇಂಥವರ ನೇತೃತ್ವದಲ್ಲಿ ಚುನಾವಣೆ ಅಂತ ಎದುರಿಸಿರಲಿಲ್ಲ. ಹಾಗಾಗಿ ನಾವು ಅಳೆದು ತೂಗಿ ದೆಹಲಿಯನ್ನು ಮುನ್ನಡೆಸುವಂಥ ಸಾಮರ್ಥ್ಯ ಇರುವವರನ್ನು ಗುರುತಿಸಿ ನೇತೃತ್ವ ಕೊಡಬೇಕಾಗತ್ತೆ. ಶಾಸಕಾಂಗ ಪಕ್ಷದಲ್ಲಿ ಅಭಿಪ್ರಾಯ ಸಂಗ್ರಹಿಸಿ ನಂತರ ಪಾರ್ಲಿಮೆಂಟರಿ ಬೋರ್ಡು ಅದರ ತೀರ್ಮಾನವನ್ನು ಮಾಡುತ್ತೆ.
ಇಷ್ಟು ಸಿ ಟಿ ರವಿಯವರ ಮಾತು. ಕ್ಯಾಮ್ರಾ ಪರ್ಸನ್ ಗುರು ಜೊತೆ ಕೇಸ್ ಮಾಡ್ತೇನೆ, samaya news, ಬೆಂಗಳೂರು.